ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಹದಿಮೂರನೇ ಕೊಪ್ಪಳ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಕೆಲವೇ ಕೆಲವು ಪಟ್ಟ ಭದ್ರ ಹಿತಾಸಕ್ತಿಗಳ ಸಮ್ಮೇಳನವಾಗಿದೆ. ಬಸವರಾಜ್ ಮ್ಯಾಗಳಮನಿ, ಗಂಗಾವತಿ ನಗರದ ಶ್ರೀರಂಗದೇವರಾಯಲು ವೇದಿಕೆಯಲ್ಲಿ ಜರುಗಿದ ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಕೆಲವೇ ಕೆಲವು ಪಟ್ಟ ಭದ್ರ ಹಿತಾಸಕ್ತಿಗಳ ಕಪಿಮುಷ್ಟಿಯಲ್ಲಿ ಸಾಹಿತ್ಯ ಸಮ್ಮೇಳನದ ಗಾಂಭೀರ್ಯತೆ ಕಳೆದುಕೊಂಡಿದೆ ಎಂದು ನಿವೃತ್ತ ಶಿಕ್ಷಕ, ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾ ಅಧ್ಯಕ್ಷ ಬಸವರಾಜ ಮ್ಯಾಗಳಮನಿ ತಮ್ಮ ಬೇಸರವನ್ನು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟು ರಂದು ಎರಡು ದಿನಗಳ ಕಾಲ ಕೊಪ್ಪಳ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನ ಗಂಗಾವತಿಯಲ್ಲಿ ಜರುಗುತ್ತಿರುವುದು ಒಂದೆಡೆ ಸಂತಸವಾದರೆ ಮತ್ತೊಂದೆಡೆ ಬೇಸರ ತರುವಂತಿದೆ. ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಯಾವುದೇ ಪೂರ್ವಭಾವಿ ಸಭೆಯನ್ನು ಕರೆಯದೆ ಆಯೋಜಿಸಿದ್ದು ಯಾವ ಪುರುಷಾರ್ಥಕ್ಕೆ ಎಂಬ ಪ್ರಶ್ನೆ ಕಾಡುತ್ತಿದೆ. ಗೋಷ್ಠಿಯಲ್ಲಿ ದಲಿತ ಸಾಹಿತ್ಯ, ವಚನ ಸಾಹಿತ್ಯ ಹಾಗೂ ದಾಸ ಸಾಹಿತ್ಯದ ಪರಂಪರೆಯನ್ನು ಕೈಬಿಡಲಾಗಿದೆ. ಆಮಂತ್ರಣ ಪತ್ರಿಕೆಯಲ್ಲಿ ಕೆಲವು ಹೆಸರುಗಳನ್ನು ಕೈಬಿಡಲಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರನ್ನು ಹೊಂದಿರುವ ಸದಸ್ಯರನ್ನು ಸಹ ಕಡೆಗಣಿಸಿದೆ. ಸರಿಯಾದ ಪ್ರಚಾರವಿಲ್ಲದೆ ಸಾಕಷ್ಟು ಕುರ್ಚಿಗಳು ಖಾಲಿ ಖಾಲಿಯಾಗಿ ಗೋಚರಿಸಿವೆ. ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆಯಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಹೊರತುಪಡಿಸಿದರೆ ಜಿಲ್ಲಾ ಉಸ್ತುವಾರಿ ಸಚಿವರು, ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಗೈರು ಆಗುವುದರ ಮೂಲಕ ಅವರ ಕನ್ನಡದ ನಿರ್ಲಕ್ಷ್ಯ ಧೋರಣೆಯನ್ನು ಕಾಣಬಹುದಾಗಿದೆ. ಒಟ್ಟಾರೆ ಸಮ್ಮೇಳನ ಹತ್ತು ಹಲವಾರು ಗೊಂದಲಗಳ ಮಧ್ಯೆ ಜರುಗಿದ್ದು ಕಂಡುಬಂದಿದೆ.
ಮನೆ ಅಂತೇಳಿ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರು. ಇವತ್ತೇನು ನಮ್ಮ ಗಂಗಾವತಿ ನಗರದಲ್ಲಿ ಹದಿಮೂರನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ತಕ್ಕಂಥದ್ದು ನಮ್ಮ ಗಂಗಾವತಿಯ ಸರ್ವ ಜನಾಂಗಕ್ಕೂ ಸರ್ವ ಜನರಿಗೂ ಇವತ್ತು ಒಳ್ಳೆಯ ಸಂತೋಷ ಸಂಗತಿ. ಬಹುಶಃ ನಾವು ಏನು ಸಮ್ಮೇಳನ ಗಂಗಾವತಿಯಲ್ಲಿ ನಡೀತಾ ಇದೆ ಅಂತಕ್ಕಂಥ ಸುದ್ದಿಯನ್ನು ಕೇಳಿದಾಗ ಭಾಳ ಸಂತೋಷವಾಗಿತ್ತು. ಯಾಕಂದ್ರೆ ನಮ್ಮ ಗಂಗಾವತಿಯಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಸಮ್ಮೇಳನ ಆಗ್ತಾ ಇರೋದು ನಮ್ಮೆಲ್ಲರ ಭಾಗ್ಯ ಅನ್ಕೊಂಡಿದ್ವಿ. ಆದರೆ ಇವತ್ತಿನ ಒಂದು ನಾವು ಎರಡು ದಿನಗಳಿಂದ ನಿನ್ನೆಯಿಂದ ನಾವು ಸಮ್ಮೇಳನವನ್ನು ನೋಡಿದರೆ ಬಹುಶಃ ಇದು ಒಂದೇ ಒಂದು ವರ್ಗಕ್ಕೆ ಅಥವಾ ಒಂದು ಪಕ್ಷಕ್ಕೆ ಸೀಮಿತ ಆದಂತೆ ಕಾಣ್ತಾ ಇದೆ. ಇವತ್ತು ಸರ್ವರಿಗೂ ಇವತ್ತು ಇಲ್ಲಿ ಅವಕಾಶಗಳು ಇಲ್ಲ, ಕೆಲವರಿಗೆ ಮಾತ್ರ ಅವಕಾಶ, ತಮಗೆ ಬೇಕಾದವರಿಗೆ ಅವಕಾಶ ಸಿಕ್ಕಿದೆ ಅಂತಕ್ಕಂಥದ್ದು ಮಾತುಗಳನ್ನು ನಾವು ಮಾಧ್ಯಮಗಳಲ್ಲಿಯೂ ಮತ್ತು ಪತ್ರಿಕೆಗಳಲ್ಲಿ ನೋಡಿದ್ದೇವೆ. ಬಹುಶಃ ನಮಗೆ ಕನ್ನಡ ಏನೋ ಆಸಕ್ತರು ಕನ್ನಡಿಗರಿಗೆ ನಿರಾಸೆ ಆಗಿದೆ. ಅದರಲ್ಲಿ ಕವಿಗಳು, ಅನೇಕ ಚಿಂತಕರು, ಅವರಿಗೆಲ್ಲ ನಿಜವಾದಂಥ ಒಂದು ಏನೋ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸುವಲ್ಲಿ ಇವತ್ತು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ವಿಫಲವಾಗಿದೆ ಅಂತಕ್ಕಂಥದ್ದು ಎಲ್ಲ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಖಾಲಿ ಕುರ್ಚಿಗಳು ಇವತ್ತು ನಮ್ಮ ಏನೋ ಎಪ್ಪತ್ತೆಂಟನೇ ರಾಜ್ಯ ಮಟ್ಟದ ಸಮ್ಮೇಳನ ರಾಜ್ಯದಲ್ಲಿ ಇವತ್ತು ಐತಿಹಾಸಿಕ ದಾಖಲೆಯನ್ನು ಮಾಡಿರ್ತಕ್ಕಂಥ ಗಂಗಾವತಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಇವತ್ತು ವೈಫಲ್ಯವನ್ನು ಕಂಡದ್ದು ನಮ್ಮೆಲ್ಲರಿಗೂ ನಾಚಿಕೆ ಸಂಗತಿ ಆಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಒಂದು ಸಮ್ಮೇಳನದಲ್ಲಿ ಖಾಲಿ ಕುರ್ಚಿಗಳು, ಬಹಳ ಖಾಲಿ ಕುರ್ಚಿಗಳು. ಈ ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ ಮತ್ತು ಕೆಲವು ವೇಷಭೂಷಣಗಳನ್ನು ಕನ್ನಡ ಬಿಟ್ಟರೆ ಉಳಿದಂತೆ ಮೆರವಣಿಗೆಯಲ್ಲೂ ಕೂಡ ಏನಪ್ಪ ಅಂದರೆ ಜನರು ಯಾರೂ ಆಸಕ್ತಿಯಿಂದ ಭಾಗವಹಿಸಿಲ್ಲ. ಕಡಿಮೆ ಜನಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಇದ್ದರು. ಜೊತೆಗೆ ಇವತ್ತೆಲ್ಲ ಕುರ್ಚಿಗಳಲ್ಲಿ, ಎಲ್ಲ ಗೋಷ್ಠಿಗಳಲ್ಲಿ, ಮಹಿಳಾ ಗೋಷ್ಠಿಯಲ್ಲಿ ಮಹಿಳೆಯರಷ್ಟೇ ಇರೋದು, ಮತ್ತು ಅಭಿವೃದ್ಧಿಯಲ್ಲಿ ಕೆಲವರೇ ಅಭಿವೃದ್ಧಿಯ ಚಿಂತನೆ ಗೋಷ್ಠಿಯಲ್ಲಿದ್ದಾರೆ. ಇವೆಲ್ಲ ನಿಜವಾದಂಥ ಒಂದು ಸಾಹಿತ್ಯ ಸಮ್ಮೇಳನ ವೈಫಲ್ಯವಾಗಿದೆ. ಇನ್ನು ಊಟದ ವ್ಯವಸ್ಥೆಯಲ್ಲಿ ಬಂದಾಗ ಊಟದ್ದು ಮಾತ್ರ, ಯಾಕಂದ್ರೆ ನಿನ್ನೆ ನಾನು ಸುಮಾರು ಎಂಟು ಗಂಟೆಗೆ ಒಂದಿಬ್ಬರು ಬೇರೆ ತಾಲೂಕಿನಿಂದ ಬಂದಂಥವ್ರು ಊಟಕ್ಕೆ ಕೇಳಿದ್ರೆ ಅಲ್ಲಿ ಊಟ ಬಡ್ತಕ್ಕಂಥವ್ರು ಏನು ಹೇಳಿದ್ರು ಅಂದರೆ, ನಿಜವಾಗಿ ಅವ್ರು ಹೇಳಿದ್ದು ನೋಡಿದ್ರೆ ಭಾಳ ನನಗೆ ದುಃಖ ಆಗ್ತೈತಿ, ನೋವಾಗ್ತದೆ. ಇಲ್ಲ, ಸಾಗರ್ ಅವರು ಪ್ಲೇಟ್ ತರಕ್ಕೆ ಹೋಗ್ಯಾರಂತ. ಅಂದರೆ ಸಾಗರ್ ಅಂದ್ರೆ ಯಾರು? ಮಾಜಿ ಶಾಸಕರ ಮಗ ಅಂತಕ್ಕಂಥದ್ದು ನನಗೆ ಆಮೇಲೆ ಗೊತ್ತಾಯ್ತು. ಅಲ್ರಿ, ಅವ್ರು ಸಾಗರ್ ಅವರು ಪ್ಲೇಟ್ ತರಕ್ಕೆ ಹೋಗ್ಯಾರ, ಪ್ಲೇಟ್ಗಳಿಲ್ಲ. ಇಂಥ ಸಾಹಿತ್ಯ ಸಮ್ಮೇಳನ ಇದ್ದಾಗ ಪ್ಲೇಟ್ ಇಲ್ಲ ಅಂದ್ರೆ ಹೆಂಗ? ಪಾಪ ಅವ್ರು ಭಾಳ ನೊಂದ್ಕೊಂಡ್ರು. ಅವರು ಅವ್ರು ಯಾರು ಆತನ ಕವಿ ಗೋಷ್ಠಿಯಲ್ಲಿ ಪಾಲ್ಗೊಂಡಂಥ ಒಂದಿಬ್ರು ದೂರದಿಂದ ಬಂದವರು ಇದು ಮಾಡಿದ್ರು. ಇಲ್ಲಿ ಊಟದಲ್ಲಿಯೂ ಕೂಡ ನಿನ್ನೆ ಏನೋ ಸರಿ ಇಲ್ಲ ಅಂತಕ್ಕಂಥ, ಏನು ರುಚಿ ಇಲ್ಲ ಅಂತಕ್ಕಂಥ ಒಂದು ಇದರಿಂದ ಅನೇಕರು ಏನು ಮಾಡಿದ್ರು ಅಂದ್ರೆ ಊಟ ಸರಿಯಾಗಿ ಮಾಡಿಲ್ಲ. ಜೊತೆಗೆ ಏನಂದ್ರೆ ರಾತ್ರಿ ಕೂಡ ಸರಿಯಾಗಿ ಊಟದ ವ್ಯವಸ್ಥೆ ಇರಲಿಲ್ಲ. ಇಂಥ ಒಂದು ಗ ಮತ್ತೊಮ್ಮೆ ಈ ಘಟನೆಗಳು ಏನು ಜರುಗಬಾರ್ದು. ಅದರಲ್ಲಿ ನಾನು ಕೂಡ ಮೊನ್ನೆ ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೆ. ಈ ಒಂದು ಸಮ್ಮೇಳನದ ಸಂದರ್ಭದಲ್ಲಿ ಹಿಂಗೆ ಆಂಗ್ಲ ಬ್ಯಾನರ್ಗಳು ಮಿಂಚ್ತಾ ಇದ್ದಾವೆ ನಿಜವಾಗಿ. ಯಾಕಂದ್ರೆ ಅಂತ ಇವತ್ತ ಎರಡು ದಿನ ತೆಗೆಸ್ಬೋದಾಗಿತ್ತು. ಏನು ಕನ್ನಡ ಅದಕ್ಕೆ ಸಂಬಂಧಪಟ್ಟಂಥವ್ರು ಅಥವಾ ನಗರಸಭೆ ಅದನ್ನ ತೆಗೆಸ್ಬೋದಾಗಿತ್ತು. ಅವು ಏನಂದ್ರೆ ಇಲ್ಲೇ ಮೆರವಣಿಗೆ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ ಅವೆಲ್ಲ ರಾರಾಜಿಸ್ತಿದ್ದಾವೆ.
ಆಂಗ್ಲ ಬ್ಯಾನರ್ಗಳು. ಅಂದ್ರೆ ಬ್ರಿಟಿಷರು ಯಾವ ರೀತಿಯಾಗಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಿ ಭಾರತದ ಮೇಲೆ ಹಿಡಿತವನ್ನು ಸಾಧಿಸಿರೋ, ಅದೇ ರೀತಿಯಾಗಿ ಇಂಗ್ಲಿಷ್ ಎಜುಕೇಶನ್ ಸೊಸೈಟಿಗಳು ಇವತ್ತು ಕನ್ನಡದ ಮೇಲೆ ಹಿಡಿತ ಸಾಧಿಸಲು ಹೊರಟಿದ್ದಾವೆ. ಇದು ಬಹಳ ದುರಂತ. ಇದನ್ನು ನಾನು ಖಂಡಿಸ್ತೇನೆ. ಕನ್ನಡಿಗ, ವೀರ ಕನ್ನಡಿಗರು ನಾವೆಲ್ಲ ಇದನ್ನು ಖಂಡಿಸ್ತೇ ಖಂಡಿಸ್ತೀವಿ. ಜೊತೆಗೆ ಇವತ್ತೇನು ಗೋಷ್ಠಿಯಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಒಂದು ಗೋಷ್ಠಿ ಇಡಬೇಕಾಗಿತ್ತು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಸಮರ್ಪಕವಾದಂಥ ತ್ರೀ ಸೆವೆಂಟಿ ಒನ್ ಜಾರಿಗೆ ಆಗಿಲ್ಲ, ಅದ್ರ ಬಗ್ಗೆ ಇಡಬೇಕಾಗಿತ್ತು. ಆದರೆ ಸರ್ವಾದ ಅಧ್ಯಕ್ಷರು ಏನು ಲಿಂಗಾರೆಡ್ಡಿ ಆಲೂರವರು ಅದರ ನಿಜವಾಗಿ ಒಳ್ಳೆಯ ಒಂದು ಪ್ರಬುದ್ಧರು. ಆದ್ರೆ ಅಂಥವರ ಒಂದು ಉಪಸ್ಥಿತಿಯಲ್ಲಿ ಈ ರೀತಿ ಅಸ್ತವ್ಯಸ್ತವಾಗಿದ್ದು ಭಾಳ ನೋವು ತರತಕ್ಕಂಥದ್ದು. ಯಾಕಂದ್ರೆ ಅವ್ರು ಒಳ್ಳೆ ವಾಗ್ಮಿಗಳು. ಹೀಗಾಗಿ ಇದು ಒಟ್ಟಾರೆಯಾಗಿ ಈ ಒಂದು ಸಾಹಿತ್ಯ ಸಮ್ಮೇಳನ ಇವತ್ತು ವಿಫಲವಾಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ.